ಅವರೇ, ಇದು ನೋಡ್ರಿ ಹೊಸ ಡಿಸೈನು, ಈಗಷ್ಟೇ ಪೇಟೆಗೆ ಬಂದಿದೆ. ನಾನು ಮೊನ್ನೆ ದಿವಸ ಹೋದನೆಯ, ನೀವು ಫೋನ್ ಮಾಡಿದಕ್ಕೆ ಪೇಟೆಲ್ಲ ಇದ್ನಲ್ಲ, ನಿಮಗೆ ಅಂತೇಳಿ ಎತ್ಕೊಬಂದ್ಬಿಟ್ಟೆ. ಯಾವ ಹೊಸದೋ ಯಾವ ಹಳೆದೋ ಕಣ್ಸೀರೆಯಪ್ಪ, ಸದ್ಯಕ್ಕಿರೋ ತೋರಿಸು, ಹೊಸಿ ಕಡಿಮೆ ಬೆಲೆದಿರಲಿ. ಮನೆ ಮನೆಯೆಲ್ಲ ನಿಂತ ತಗೊಂಡಿದ್ದೀವಿ, ನೀನು ಬೆಲೆ ಜಾಸ್ತಿ ಹಾಕಂಗಿದ್ರೆ ಹೊಸ ಸೀರೆಗಳು ಬೇಡ, ಹಳೆ ಸೀರೆ ಬೇಡ. ಓಹೋ ಸಸಿ ಬಾರವಾ, ನಿಧಾನಕ್ಕೆ ಬಾ. ಸೀರೆಪ್ಪನ ದನಿ ಆಯ್ತು ಅತ್ತೆ, ಅದಕ್ಕೆ ಬಂದೆ. ಓ ಚಿಕ್ಕಮ್ಮರು ಬರ್ರಿ ಬರ್ರಿ, ಹೊಸ ಹೊಸ ಡಿಸೈನ್ ತಂದಿದ್ದೀನಿ, ನೀವು ಹೇಳಿದ್ರಲ್ಲ ಮೈಸೂರು ಸಿಲ್ಕು, ಅದು ತಂದೀನಿ. ದೊಡ್ಡಮ್ಮರೇ, ಏನು ಬೇಜಾರು ಮಾಡ್ಕೊಬಿಡ್ರಿ, ನಾನು ನಿಮಗೆ ಬೆಲೆ ಜಾಸ್ತಿ ಹಾಕೋನೇ ಅಲ್ಲ. ಇಷ್ಟು ದಿವಸ ನಿಮ್ಮ ಮನೆಗೆ ಬಂದು ವ್ಯಾಪಾರ ಮಾಡ್ತೀನಿ, ಯಾವ ಥರ ಹಂಗೆ ಮಾಡಿನಾ? ಸೀರೆಪ್ಪ ಫಸ್ಟು ಅತ್ತೆಗೆ ನಮ್ಮ ನಾದಿನಿಗೆ ಎಲ್ಲರಿಗೂ ತೆಗೆದ್ಬಿಡ್ರಿ, ಆಮ್ಯಾಕೆ ನಾನು ಕುತ್ಕೋತೀನಿ. ಹ್ಞೂ ಕಣ್ ಸೀರೆಯಪ್ಪ, ಅವಳು ಸ್ಯಾನೆ ಹೊತ್ತು ಕುತ್ಕೊಳಕ್ಕೆ ಹಾಕಿಲ್ಲ, ಇಲ್ಲಾಂದರೆ ಸಸಿ ನೀನು ತೊಗೊಂಡೋಗ್ಬಿಡುವ, ನಾನು ಇದಂತ ನೋಡ್ಕೊಂಡೇನು. ಅಯ್ಯೋ ಹಂಗೇನಿಲ್ಲ ಕಣತೆ, ಇಲ್ಲೇ ಕೂತಿರ್ತೀನಿ ಮೆಟ್ಲು ಮೇಲೆ, ನಿಮ್ಗೆ ಯಾವ್ದು ಬೇಕೋ ನೀವು ತಗೊಳ್ಳಿ, ನಾ ಇಲ್ಲೇ ಇದ್ದೀನಿ. ಇದೇನು ದೊಡ್ಡಮ್ಮರೇ, ಇನ್ಯಾರು ಬರಲಿಲ್ವೇ ನಿಮ್ಮ ಸ್ನೇಹಿತರೆಲ್ಲ? ಅಯ್ಯೋ ಸೀರೆಯಪ್ಪ ಸುಮ್ಕಿರು, ಈಗ ಮನೆ ಆಳ್ತಕ್ಕೆ ಮಾಡ್ಕೋತಾ ಇರೋದು, ಇನ್ನೂರವರೆಗೆಲ್ಲ ಉಡ್ಸೋಕೆ ಏನಿಲ್ಲ ಕಣ, ನಾವು ನಾಲ್ಕೈದು ಸೀರೆ ತಗೋತೀವಿ ಅಷ್ಟೇ. ಸರಿ ಸರಿ, ಹಾಂ ನೋಡಿ ಇದು ಹೊಸದು ಡಿಸೈನು, ಈಗಷ್ಟೇ ಬಂದದೆ. ಹ್ಞೂ ಸೀರೆ ಅನ್ನೋ ಸಂದಕ್ಕದೆ, ಏನು ಬೆಲೆ ಇದ್ರದ್ದು? ಅವರೇ ನಿಮ್ಗೆ ಜಾಸ್ತಿ ಹೇಳೇನೆ, ಎಲ್ಲ ತಗೊಳ್ಳಿ, ಒಟ್ಟಾಗಿ ಒಂದು ರೇಟ್ ಹಾಕ್ರಾಯ್ತು. ಹಾಂ ಫಸ್ಟೇ ಹೇಳ್ಬಿಡಿ, ಆಮ್ಯಾಕೆ ನೀವು ಒಂದು ರೇಟ್ ಹಾಕಕ್ಕೆ ಹೋಗಿ ನಮ್ಗೆ ಇನ್ನೊಂದು ರೇಟ್ ಆಗೋಯ್ತದೆ ಎಲ್ಲ ಸೇರಿ. ಸೀರೆ ವ್ಯಾಪಾರದಲ್ಲಿ ನಮ್ಗೆ ಗೊತ್ತಿಲ್ವೇ? ಎಷ್ಟು ಹೇಳು ಸೀರೆಪ್ಪ? ಅವ್ವ ನಿಮಗೆ ಅಂತ ಬ್ಯಾರೆಯವ್ರಿಗೆ ನಾಲ್ಕು ಸಾವಿರ, ನಿಮಗೆ ಮೂರುವರೆ ಸಾವಿರ, ಐನೂರು ರೂಪಾಯಿ ನಾನೇ ಬಿಡ್ತೀನಿ ತಗೊಳ್ಳಿ. ಓ ಯಾಕೋ ಬಂದ್ಬಿಡು, ಇಂಥದ ನಮ್ಮೂರು ಜಾತ್ರೆನಾಗ ಎಷ್ಟು ಜನ ಹುಟ್ಟಿರಲಿಲ್ಲ. ಎರಡು ಸಾವಿರ ರೂಪಾಯಿ ಕೊಟ್ಟು ತಗೊಂಡವ್ರೆ, ನನಗೆ ನೀನು ಒಂದೂವರೆ ಸಾವಿರ ಹೆಚ್ಚಾಗಿ ಹೇಳಿ ಮೂರುವರೆ ಸಾವಿರ ಹೇಳ್ತಿದ್ದೀಯೇ, ನಾಲ್ಕು ಸಾವಿರ ಹೇಳಿ ನಾನೇ ಕಮ್ಮಿ ಮಾಡ್ದಂಗೆ ಆಗಬೇಕು ಅಂದ್ಬಿಟ್ಟು ಮೂರುವರೆ ಸಾವಿರ ರೂಪಾಯಿಗೆ ತಗೊಳ್ಳಿ ಅಂತ. ಓ ಯಾಕೋ ಬಂದ್ಬಿಡು. ಅಮ್ಮ ಹಿಂಗನ್ಬಿಟ್ರಲ್ಲ, ನಾನು ನಿಮ್ಗೆ ಹಂಗೆ ಮಾಡ್ತೀನಾ? ಇಲ್ಲ ಕಣೇಳಿ, ಕ್ವಾಲಿಟಿ ಮೇಲೆ ಇರ್ತದೆ ಕಣ. ಅಯ್ಯೋ ಇದೊಂದೇ ಎಲ್ಲರೂ ಕಲ್ತ್ಬಿಟ್ಟಿದ್ರಿ ಕ್ವಾಲಿಟಿ ಕ್ವಾಲಿಟಿ ಅಂದ್ಕೊಂಡು, ಎಲ್ಲ ಒಂದೇ ಸೀರೆ, ಬಣ್ಣ ಬೇರೆ ಆದರೆ ನೀವು ಕ್ವಾಲಿಟಿನೇ ಬೇರೆ ಅಂದ್ಬಿಡ್ತೀರಿ. ಅವರೇ ಹಂಗಲ್ಲ, ಬಟ್ಟೆ ಮುಟ್ಟು ನೋಡ್ರಿ, ಆಮೇಲೆ ನೀವು ಕಾಸು ಕೊಡ್ರಿ. ಏ ಸಂದಕ್ಕಿರೋಕ್ಕೆ ಕಣ ಕೇಳಿದ ಸೀರೆ ಕಣಪ್ಪ, ಈಗ ನೀನೇನು ಎರಡು ಸಾವಿರ ರೂಪಾಯಿ ಕೊಟ್ಟಿಯೋ ಬಿಟ್ಟಿಯೋ? ಅವರೇ ಎರಡು ಸಾವಿರ ಭಾಳ ಲಾಸ್ ಆಯ್ತದೆ, ಮೂರು ಸಾವಿರ ಕೊಟ್ಬಿಡಿ. ಇಲ್ಲ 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 ಇಲ್ಲ, ಏನಿರು ಎರಡು ಸಾವಿರ, ಅದಕ್ಕೆ ಮೇಲೆ ಒಂದು ರೂಪಾಯಿ ಕೇಳೋರು ಈ ಸೀರೆ ನಂಗೆ ಬೇಡ ಮಡಿಕೋ. ಏನೋ ನನ್ನ ಮಗಳಿಗೂ ನನ್ನ ಚಿಕ್ಕ ಸೊಸೆಗೂ ಸಹ ಚಂದ ಕಾಣ್ತದೆ ಅಂತ ತಗೊಳಕ್ಕಿದ್ದೆ, ನೀನು ನೋಡಿದ್ರು ಕೊಡೋಕ್ಕೆ ಇಲ್ಲ ಅಂದರೆ. ಅಯ್ಯೋ ಅವರೇ ಸರಿ ಮಡಿಕೊಳ್ಳಿ, ಆಮೇಲೆ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ. ಹ್ಞೂ ಹಂಗೆ ಬಾ ತತ್ತ, ನನಗೊಂತ ಬಾರ್ಡ್ರ್ ಸೀರೆ ತತ್ತ. ಅಯ್ಯ ಅವರೇ ಇದ್ರಾಗ ಇನ್ನೊಂದು ಬಣ್ಣ ತಗೊಬಿಡ್ರಿ, ಮೂರು ಜನಕ್ಕೂ ಒಂದೇ ಬಣ್ಣದಲ್ಲಿ ಅಲ್ಲ ಒಂದೇ ಥರದಾಗೆ ಮೂರು ಬಣ್ಣ ಕೊಟ್ಬಿಟ್ಟೇನು. ಓ ಸಂದ ಕೇಳ್ದೆ ಕಣ್ ಸೀರೆಯಪ್ಪ, ಈ ತೆಳಗಿರೋ ಸೀರೆ ನಾನು ಉಡೋನಿ, ನಮ್ಮ ಗೌಡ ಬಿಟ್ಟಾನೆ ನನ್ನ ಬಾರ್ಡ್ರ್ ಸೀರೆ ತತ್ತ. ಅದು ಅಲ್ದೆಯಾ ಇವು ಹುಡುಗಿರು ಉಡೋಂಥವು, ಇವು ನಮ್ಗಾದತ್ತೆ, ನೀನೊಳ್ಳೆ ಸಂದ ಕೇಳಿದೆ ಸೊಸೆ ಸಿಮತ್ತದಾಗೆ ನಾನು ಇಂಥ ಸೀರೆ ಉಟ್ಕೊಂಡು ಓಡಾಡನೆ. ಅಯ್ಯೋ ಅಮರೇ, ಈಗ ನೀವೇ ಹಿಂಗೆಲ್ಲ ಹೇಳೋದು, ಈ ಪ್ಯಾಟೆಯವರು ಹುಡುಗಿರ್ಗಿನ ಸಂದಕ್ಕಿರೋದು ವಯಸ್ಸಾಗಿರೋರು ಕೇಳ್ತಾರೆ. ಅದು ಪ್ಯಾಟೆಯವ್ರಿಗೆ, ನಮ್ಮಂಥವ್ರಿಗೆಲ್ಲ ಕಣಪ್ಪ. ನಮಗೆ ಅಂತ ಒಂದು ಮರ್ಯಾದೆ ಇದೆ, ಅದೇ ತಕ್ಕನಾಗ ನಾವು ಹೋಗ್ಬೇಕು. ಯಾರು ಹೊಡ್ತಾರೆ ಅಂತ ನಾವು ಆಡೋಕೋರೆ ನಮ್ಮ ಮನೆ ಮರ್ಯಾದೆ ಓದತ್ತೆ. ಅಯ್ಯೋ ನಮ್ಮ ಗೌಡ ನಮ್ಮ ಮನೇನು ಬಿಡೋಕ್ಕಿಲ್ಲ. ತತ್ತ ತತ್ತ ಯಾವ್ದಾರ ಬಾರ್ಡ್ರ್ ಸೀರೆ ತತ್ತ.
ಹ್ಞೂ ಸರಿ ತಗೊಳ್ರವ. ಇದು ಬಾರ್ಡ್ರ್ ಸೀರೆ ಆದರೂ ಎಂಥದು ಹತ್ತಿ ಹತ್ತಿ ಇದ್ದಂಗದೆ, ಸ್ಮೂತ್ ಆಗದೆ. ತಗೊಳ್ಳಿ, ನೆರಿಗೆ ಹಂಗೆ ಕುತ್ಕೋತವೆ. ಏನು ಚೆನ್ನಾಗದೆ ಅಂತೀರಾ? ಇದೇ ಇವಾಗ ಈ ಮದುವೆ ಹೆಣ್ಗಳು ಸಣ್ಣ ಪುಟ್ಟ ಶಾಸ್ತ್ರಗಳಿಗೆಲ್ಲ ತಗೊಳ್ಳೋದು. ಎಷ್ಟು ಸೀರೆ ಸೇ ನಾನೇ ಮಾರಿದ್ನು ಊರ್ನಾಗೆ ಒಂದು ಹತ್ತು ಹದಿನೈದು ಸೀರೆ ಮಾರಿವ್ನಿ. ಇದೆ ಅಯ್ಯೋ ಮಂಕ್ ಬಣ್ಣ ಕಾಣ್ತದಲ್ಲ ಸೀರೆಯಪ್ಪ. ಸಸಿ ನೋಡವ, ನಂಗೆ ಒಪ್ತದ ಇದು. ಅತ್ತಮ್ಮ ಬಣ್ಣ ಏನೋ ಮಂಕು, ಆದರೆ ಡಿಸೈನ್ ಚೆನ್ನಾಗದೆ ಸೀರೆಪ್ಪ. ಅದ್ರಲ್ಲಿ ಬೇರೆ ಬಣ್ಣ ಕೊಡ್ರಿ. ಆ ಚಿಕ್ಕವರೇ, ಈ ಸೀರೆನಾಗೆ ಹಿಂಗೆ ಬಣ್ಣಗಳು ಬರೋದು ಮಂಕಂಗೆ. ಆದ್ರೂ ಸಂದ ಕಾಣ್ತದ ಉಟ್ರೆ. ತಗೊಳ್ಳೋ ಗಂಟ ತಗೊಂಡು ಉಟ್ಕೊಂಡು ನೋಡ್ರಿ ಏನು ಸಂದ ಕಾಣ್ತದೆ ಅಂತವ. ಚೆನ್ನಾಗಿದೆ, ಬಟ್ಟೆನೂ ಚಂದಕದೆ, ಸೀರೆನೂ ಚಂದಕದೆ. ಎಲ್ಲರೂ ಈ ಮಣ ಮಣವೇ ತಗೊಂಬಿಟ್ರಂಗೆ. ಇಂಥವು ಇರಬೇಕು ಒಂದು ಹತ್ತು ಸೀರೆಲಿ ಒಂದಾರ ತಗೊಳಮ್ಮ. ಅಯ್ಯೋ ಯಪ್ಪ, ಬ್ಯಾರೆ ಸುಮ್ಕೆ ಏನಾರು ತಗೊಳಂಗಿದ್ರೆ ತಗೋಬೋದಾಯ್ತು. ನಮ್ಮನೆ ಫಂಕ್ಷನ್ನಾಗೆ ನಾವು ಹಿಂಗೆ ಉಟ್ಕೊಂಡ್ರೆ ಸಂದಕ್ಕಿರ್ತದ. ಇದು ಯಾಕೋ ಬಲಿ ಮಂಕು ಬೇಡ ಕಣೇಳು. ಆಮೇಲೆ ಯಜಮಾನ ಹಳೇದಕ್ಕೆ ದುಡ್ಡು ಕಟ್ ತಗೊಂಡ ಅಂತ ಬೈದ್ಬಿಡ್ತಾರೆ. ಸಂದಕ್ಕಿರ್ತದೆ ಇನ್ಯಾವ್ದಾರು ಅಂತ ತೋರ್ಸು. ಸೀರೆಯಪ್ಪ ಅಲ್ಲಿ ಕೆಳಗಡೆ ಕಾಣಿಸ್ತದಲ್ಲ ಅದು ತೆಗೀರಿ. ಓ ಇದೇನವ? ಇದೆ ಇದು ಒಸಿ ಕಾಸ್ಟ್ಲಿ, ನೀವು ಕಮ್ಮಿದು ಅಂತ್ರಲ್ಲ ಅದಕ್ಕೆ ಅಡಿಗಡೆ ಮಡಗಿದೆ. ಅಯ್ಯೋ ಆದ್ರಾಯ್ತು, ನಮ್ಮ ಅತ್ತಮ್ಮಂಗಲ್ವೇ ತೆಗೀರಿ. ಅಯ್ಯೋ ಸಸಿ ಸುಮ್ಕಿರವ, ನೀನು ಒಳ್ಳೆ ಅತ್ತಮ್ಮ ಆದ್ರೇನು ಕೊಡವ ನಿಮ್ಮ ಅತ್ತಮ್ಮಂಗೆ. ನಿಮ್ಮ ಮಾವ ಮೊದಲೇ ಹೇಳೋರೆ ಕಮ್ಮಿ ಬೆಲೆ ತಗೋ ಮನೆಯೆಲ್ಲ ತಗೊಂಡಿದ್ದಿಂತವ. ಎಷ್ಟು ಸೀರೆಯಪ್ಪ ಇದು? ಅವರೇ ಎಂಟು ಸಾವಿರ ಕಣೇಳಿ. ಹಾಂ ಎಂಟು ಸಾವಿರವಾ? ಅಯ್ಯೋ ಸಸಿ ಸುಮ್ಕಿರವ, ನಿಮ್ಮ ಮಾವನ ಕಿವಿಗೆ ಬಿದ್ದರೆ ಬಿಟ್ಟಾರೆ. ನಮ್ಮ ಇಷ್ಟು ಜನ ಸೀರೆಗೂ ಎಂಟು ಸಾವಿರ ಕೊಟ್ಟವ್ರೆ, ಈಗ ನಾನು ಒಬ್ಳು ಸೀರೆಗೆ ಎಂಟು ಸಾವಿರವಾ? ಹಾಕಿಲ್ಲ ಹಾಕಿಲ್ಲ, ಕಮ್ಮಿ ತೆಗಿ ಸೀರೆ ಅಪ್ಪ, ಮಡಗು ಮಡಗು ಅದಾತಾಗೆ. ಅಯ್ಯೋ ಅತ್ತೆ ಸಂದಕ್ಕಂತ ತಗೊಳ್ಳಿ, ಏನು ಪದೇ ಪದೇ ತಗೊಂಡಿರೇ? ಅದು ಅಲ್ಲದೆ ಮಾವು ನಾನು ಹೇಳಿ ಏನು ನಿಮ್ಮ ಹತ್ರ ಯಾವ್ದಾರು ಇದ್ರೆ ಕೊಟ್ಟಿರಿ, ಆಮೇಲೆ ಮಾವಂಗೆ ಎಳಿಸ್ಕೊಡ್ತೀನಿ. ಓ ತಾಯಿ, ಮೊನ್ನೆ ಮದುವೆದೆಲ್ಲ ತಗೊಂಡಿವಿನಿ ಪವಿ ಮದುವೆಲಿ, ತಿರ್ಗು ಎಂಟತ್ತು ಸಾವಿರ ಅಂದರೆ ಸುಮ್ಕೆ ನಾನು ಉಗಿಸ್ಕೋಬೇಕು. ನನ್ನ ಹತ್ರ ದುಡ್ಡಿದ್ದತ್ತು ಸುಮ್ಕಿರು, ಈಗ ದುಡ್ಡು ಇಲ್ಲ, ಇಂಥದ್ದೆಲ್ಲ ತೊಗೊಳ್ಬೇಕಾಗಿಲ್ಲ ಕಣ. ಅಯ್ಯ ದೊಡ್ಡವರೇ, ಚಿಕ್ಕವ ಹೇಳ್ತಿರೋದು ದಿಟ, ಇಂಥವು ಬಂದಾಗ ತಗೊಬಿಡ್ಬೇಕು, ಪದೇ ಪದೇ ಸಿಗಕ್ಕಿಲ್ಲ. ನಾವು ಬೇಕು ಅಂದ್ರೆ ಹುಡ್ಕರು ಸಿಗಕ್ಕಿಲ್ಲ ಅಂತೀನಿ. ಮದುವೆ ಹಣ್ಣಿನ ಸೀರೆ ಇದು ಭಾಳ ಚೆನ್ನಾಗಂತದೆ, ಯಾರು ಉಟ್ರುವೆ, ಕಪ್ಗಿರೋರು ಬೆಳಗಿರೋರು ಯಾರು ಬೇಕಾದ್ರೂ ಉಟ್ಕೋಬೋದು. ತಗೊಳ್ಳಿ ಸಂದಕದೆ ಕಣ. ಗೌಡ್ರೇನು ನಿಮಗೆ ಒಂದು ಸೀರೆಗಿಲ್ಲ ಅಂದರೆ? ಅಯ್ಯೋ ಸುಮ್ಕಿರ್ ಸೀರೆಯಪ್ಪ, ಈಗ ನಾವೇನೋ ಖುಷಿಗೆ ತಗೊಬಿಡ್ತೀವಿ, ಆಮೇಲೆ ಸುಮ್ಕೆ ಅವ್ರ ಹತ್ರ ಮಾತು ಕೇಳೋರು. ಈಗ ಒಂದ್ರ ಮೇಲೆ ಒಂದು ಖರ್ಚದೆ, ಆದರೂ ಸೀರೆ ಸಂದಕ್ಕದೆ ಏನು ಮಾಡೋದು? ಅತ್ತಮ್ಮ ಇದೊಳ್ಳೆ ಸಂದಾಯ್ತು, ಅಕ್ಕಿ ಮೇಲೆ ಆಸೆ ನೆಂಟ್ರ ಮೇಲೆ ಪ್ರೀತಿ ಅಂತ. ಈಗ ಸೀರೆ ಸಂದಕತ್ತಾನೆ ತಗೊಬಿಡಿ, ಆಮ್ಯಾಕೆ ನೋಡ್ಕೊಳ್ಳೋಣ. ಹ್ಞೂ ಕಣ್ರವ, ನೀವೇನು ಒಟ್ಟಿಗೆ ದುಡ್ಡು ಕೊಟ್ಟು ತಗೋಬೇಕು ಅಂತೇನಿಲ್ಲ, ಮಿಕ್ಕವ್ರಿಗೆಲ್ಲ ಇವಾಗಲೇ ಕೊಡ್ರಿ. ಇದೊಂದು ಬೇಕಾರೆ ಕಂತು ನಂಗೆ ಕೊಟ್ಕೊಂಡು ಹೋಗಿರಂತೆ. ಗೌಡ್ರಿಲ್ದಿದ್ದಾಗ ಬಂದು ಬೇಕಾದ್ರೆ ಕಟ್ಟಿಸ್ಕೊಂಡೋಗ್ತೀನಿ. ಏನು ತಿಂಗ್ಳಿಗೆ ಒಂದು ಸಾವಿರ ಒಂದು ಸಾವಿರ ಕೊಟ್ಟರೆ ಸಾಕು. ಯವ್ವ ಸಾಲ್ವಾ, ನಮ್ಮ ಗೌಡಂಗೆ ಗೊತ್ತಾರೆ ಬಿಟ್ಟಾನೆ. ಯವ್ವ ಯವ್ವ ಸೀರೆಯಪ್ಪ ಮಾತು ಮಾತ್ರ ಬೇಡ ಕಣ್ ಸುಮ್ಕಿರು. ಅತ್ತೆ ಇದೇ ಹಿಂಗಾಡ್ತೀರಿ, ತಗೋಬೋದು ತಗೊಳ್ರಿ. ಈ ನಮ್ಮೂರ್ನಾಗ ಎಷ್ಟು ಜನ ಸೀರೆ ಪುಂತವ ಕಂತಕ್ಕೆ ತಗೊಂಡು ಕಟ್ಕೊಂಡು ತಗೊಂಡು ಹೋಗಿಲ್ಲ. ನೀವು ಒಳ್ಳೆ ತಗೊಳ್ರತ್ತೆ, ಏನೋ ಹಾಕಿಲ್ಲ, ತಿಂಗ್ಳಿಗೆ ಒಂದು ಸಾವಿರ ಅಂತೆ ಸೀರೆಯಪ್ಪನ ಹೇಳ್ತಿಲ್ವಾ ನೀವು, ಅದಕ್ಕೆ ಇದಕ್ಕೆ ಅಂತ ಕೊಟ್ಟಿದ್ರಲ್ಲ ಎತ್ತಿಕ್ಕರು ಆಗೋಯ್ತು. ಅಲ್ಲ ಸಸಿ, ನಾವು ಸೀರೆ ಸಂದಕ್ಕದೆ ಅಂತ ಹೇಳ್ಬಿಟ್ಟು ಸಾಲಕ್ಕೆ ಸೀರೆ ತಕೊಂಡು ಬಂಗ ತಕ್ಕತತೆ, ನಿಮ್ಮ ಮಾವ ಗೊತ್ತಾರ ಬಿಟ್ಟಾರೆ ಅವ್ವ.
ಏನಾಗಕ್ಕಿಲ್ಲ, ತಗೊಳ್ರಿ. ಹ್ಞೂ ಸೀರೆಯಪ್ಪ, ಅದು ಅವ್ರಿಗೆ ಅಂತ ಮಾಡ್ಬಿಡ್ರಿ. ಈಗ ಪವಿಗೆ ನೀತುಂಗಾಯ್ತು, ಅತ್ತ ಮುಂದೆ ಆಯಿತು. ನನ್ನ ಮೈಸೂರು ಸಿಲ್ಕ್ ತೆಗಿರಿ. ಅವರೇ ನೀವು ಹೇಳಿದ್ರಿ ಅಂತ ಹೇಳಿ ನಾನೇ ಖುದ್ದು ಪ್ಯಾಟೆಲ್ಲಿ ಹುಡುಕಿ ಹುಡುಕಿ ಚೆಂದಾಗಿರೋವು ನಾಲ್ಕು ಕಲರ್ ತಂದೀವ್ನಿ. ಅದೆಂಥದ್ದು ಇವಾಗ ತ್ರೀ ಡಿ ಕಲರ್ ಅಂತ ಕರಿತಾರತ್ವ ನೋಡ್ರಿ. ಇವು ನಾಲ್ಕು ಬಣ್ಣ ಸೀರೆವೆ, ನಿಮ್ಗೆ ಯಾವ ಬೇಕೋ ಒಪ್ಪಿದ ಎತ್ಕೊಳ್ಳಿ. ಅಯ್ಯೋ ಇದೇ ಸೀರೆಯಪ್ಪ ನಾನು ಆಸೆ ಪಟ್ಟ ಸೀರೆಗಳು. ಹೆಂಗೆ ಮೊಬೈಲ್ನಾಗ ನೋಡಿದ್ನೋ ಹಂಗೆ ಅವೆ, ಭಾಳ ಸಂದಕವೆ. ಅತ್ತೆ ಮುಟ್ಟು ನೋಡ್ರಿ, ಬೆಣ್ಣೆ ಬೆಣ್ಣೆ ಇದ್ದಂಗವೆ. ಪ್ಯೂರ್ ರೇಷ್ಮೆ ಸಿಲ್ಕ್ ಅಲ್ವಾ ಸೀರೆಯಪ್ಪ? ಹ್ಞೂ ಪ್ಯೂರ್ ಸಿಲ್ಕ್ ಸೀರೆ. ಅಷ್ಟಲ್ದಿರ ಹನ್ನೆರಡು ಸಾವಿರ ಹೇಳಾರೆ. ಹಾಂ, ಹನ್ನೆರಡು ಸಾವಿರವಾ ಈ ಸೀರೆಗೆ? ಇದೇನು ಸೀರೆಯಪ್ಪ, ತಲೆಗಿಲ್ ಕಟ್ಕೋದಾ? ಒಳ್ಳೆ ಮಾಮೂಲಿ ಸೀರೆ ಇದ್ದಂಗದ, ಇದಕ್ಕೆ ಹನ್ನೆರಡು ಸಾವಿರ ಹೇಳ್ತಿದ್ದಿಲ್ಲ ಸಸಿ, ಇದೇನು ಸೀರೆ? ಅಯ್ಯೋ ಅತ್ತಮ್ಮ ಗಾಬರಿ ಬಿಡ್ಬೇಡ್ರಿ, ಇವು ಮೈಸೂರು ಸಿಲ್ಕ್ ಸೀರೆ, ಇವು ಎಷ್ಟೇ ರೇಟು ಇದರಲ್ಲಿದೆ ಕಮ್ಮಿ ಅನ್ಬೇಕು. ಸಂದಕದಲ್ವಾ, ಇವಾಗೆಲ್ಲರೂ ಇಂಥವು ಉಡೋದು. ನನಗೆ ಭಾಳ ದಿವಸದಿಂದ ಆಸೆ ಇತ್ತು. ತಗೊಳ್ರವ, ಒಂದಲ್ದೆ ಎರಡೇ ತಗೊಳ್ಳಿ. ಅಯ್ಯೋ ಸಸಿ, ಇದೇನು ಕೆಲಸ ಮಾಡಿ? ನಿಮ್ಮ ಮಾವ ಎರಡು ಸಾವಿರ ಹೇಳೋರೆ, ನೀನು ಹನ್ನೆರಡು ಸಾವಿರ ತಗೊಂಡ್ರೆ ದುಡ್ಡೆಲ್ಲಿಂತಾರನ? ಅತ್ತಮ್ಮ ನೀವೇನು ಹಿಡ್ಕೊಬಿಡ್ರಿ ಸುಮ್ಕಿರಿ. ಏ ಸೀರೆಯಪ್ಪ, ಈ ಸೀರೆ ಚಂದಕದೆ, ನನಗೆ ಇದೇ ಕೊಡು. ಇದೇ ನೀವು ಹುಡುಗಿಗೆ ಏನು ಇಟ್ಟೊಳಂಗೆ ಇನ್ನು ಹತ್ತು ಸಾವಿರ ಎಲ್ಲಿಂದ ತಂದಿ ಸಸಿ? ನನ್ನ ಹತ್ರ ಅಂತೂ ಇಲ್ಲ ಕಣೇಳು. ಅತ್ತಮ್ಮ ನೀವೇನಕ್ಕೆ ಎದ್ಕೊಂಡಿರಿ? ನಾನು ಅದಕ್ಕೆಲ್ಲ ವ್ಯವಸ್ಥೆ ಮಾಡೀನಿ, ಅವ್ರಿಗೆ ಹೇಳಿವ್ನಿ, ಅವ್ರು ಕೊಡ್ತೀರಿ ಅಂತ ಹೇಳೋರೆ. ಸೀರೆ ಅಪ್ಪ ನಂಬರು ಕೊಟ್ಟಿವ್ನಿ, ಈಗ ನೀವು ಎಷ್ಟು ಕೊಡ್ತೀರ ಅಷ್ಟೇ ಕೊಡ್ರಿ. ಅವರೇ ಇನ್ನೇನಾರು ಬೇಕೇ? ಅವೆರಡು ಇದೊಂದು, ಈಗ ಚಿಕ್ಕವ್ರದ್ದೊಂದು ನಾಲ್ಕು ಸೀರೆ. ಅದು ನಾಲ್ಕು ಸೀರೆಗೆ ಇಪ್ಪತ್ತ ಇಪ್ಪತ್ತೈದು ಸಾವಿರ ಕೊಟ್ಬಿಡ್ರಿ. ಅಯ್ಯೋ ಪರ್ಸಿವ್ನಿ, ನಾನು ಎಲ್ಲಿಂದ ತರಲಿ ಇಪ್ಪತ್ತೈದು ಸಾವಿರವಾ? ಅಯ್ಯೋ ಅತ್ತಮ್ಮ, ಈಗ ಎಂಟು ಸಾವಿರನೇ ಕೊಡ್ರಿ. ನಿಮ್ಮ ಸೀರೆ ಯಾಕಂತ ಕಟ್ಕೊಂಡು ಹೋಗ್ರಂತೆ, ನನ್ನ ಸೀರೆ ದುಡ್ಡು ಸತಿ ಸಾರು ಕೊಡ್ತಾರೆ. ಹ್ಞೂ ಹಂಗೆ ಆಗಲಿ. ಈಗ ಒಂದೊಂದು ಸೀರೆಗೆ ಎರಡು ಸಾವಿರ ಬರ್ಕೊಂಡಿರ್ತೀನಿ. ಇನ್ನು ಇಪ್ಪತ್ತೈದರನಾಗ ಎಂಟು ಹೋದರೆ ಇನ್ನು ಹದಿನೇಳು ಸಾವಿರ. ಅದರಲ್ಲಿ ಸತೀಶಣ್ಣ ಹತ್ತು ಸಾವಿರ ಕೊಟ್ಟರೆ ಇನ್ನು ಏಳು ಸಾವಿರ ಕತ್ ಕಟ್ಕೊಂಡು ಹೋಗ್ಬಿಡ್ರಿ. ಏ ಸೀರೆಯಪ್ಪ, ನಿಂಗೆ ಹಿಂಗೆ ಏನು ಗಿಟ್ಟದ? ಅವರಿಬ್ರದ್ದು ಎರಡೆರಡು ಸಾವಿರ, ನಂದು ಎಂಟು ಒಂದಲ್ಲ ಏಳು ಮಾಡ್ಕೊ, ಹನ್ನೊಂದು ಆಯಿತು. ಹನ್ನೊಂದು ಸಸಿದೊಂದು ಹನ್ನೊಂದು ಇಪ್ಪತ್ತೆರಡು ಮಾಡ್ಕೊ. ಓ ನೀನು ಹೇಳ್ದಷ್ಟೇ ಕೊಟ್ಟಾರೆ. ಇಪ್ಪತ್ತ ಎರಡು ಅಂದರೆ ಎಂಟು ಹೋದರೆ ಇನ್ನು ಹದಿನಾಲ್ಕು ಸಾವಿರ, ಅದ್ರನಾಗೆ ಹತ್ತು ಸಾವಿರ ಸತೀಶ ಕೊಡ್ತಾನೆ. ಇನ್ನು ನಾಲ್ಕು ಸಾವಿರ ನಾನು ಕೊಟ್ಟೇನು. ಈ ವಾರ ಇಲ್ಲ ಮುಂದಿನ ವಾರ ಬಾ ಅಷ್ಟೇ. ಹಾಂ ಅವರೇ ಇದೇನು ಲೆಕ್ಕ? ಈ ಜಮೀನ್ದಾರಮ್ಮನ ಲೆಕ್ಕ ಪಕ್ಕ. ಸಸಿ ಆ ನಾಲ್ಕು ಸೀರೆ ತಗ ಎತ್ ಮಾಡಿಕ, ಮಿಕ್ಕ ನೀನು ಎತ್ ಮಾಡಿಕೋ ಸೀರೆಯಪ್ಪ, ದುಡ್ಡು ತತ್ತೀನಿ. ಅಯ್ಯೋ ದ್ಯಾವ್ರೇ. ಅತ್ತಮ್ಮ ಇದೇ ನಿನ್ನೆ ಎದ್ದಿದ್ದಿ, ಮಲ್ಕಕ್ಕೆ ಹೋಗಿಲ್ವೇ? ಇಲ್ಲ ಕಣ್ ಸತೀಸ, ಕಿಶೋರ ಏನೋ ಬಂದಿಲ್ಲ, ಕಾಯ್ತೇವನಿ. ಅವ್ನು ಬಂದ್ಮೇಕೆ ಊಟ ಕೊಟ್ಬಿಟ್ಟು ಮನೆ ಕಳೋಣ ಅಂತ. ಹೋಗು, ಕೈ ಕಾಲು ತೊಳ್ಕೊಬಾ, ನೀನು ಊಟ ಮಾಡುವಂತೆ. ಅತ್ತಮ್ಮ ಬೇಡ, ನಾನು ಸಂದೆನಾಗೆ ಒಸಿ ಹೊಟ್ಟೆ ಹಸಿತಿತ್ತು ಅಂತ ಹೋಟ್ಲುನಾಗೆ ತಿನ್ಬಿಟ್ಟೆ, ಹೊಟ್ಟೆ ಹಸಿತಿಲ್ಲ. ಸಸಿದು ಊಟ ಆಯ್ತೆ? ಹ್ಞೂ, ಅವಳ್ದು ಎಷ್ಟೇ ಗಂಟೆ ನೀನು ಆಗಲೇ ಆಯ್ತು ಕಣೋ. ಮಾವಯ್ಯ, ನಿಮ್ಮ ಮಾವಂದು ಆಲೆ ಅರ್ಧ ಗಂಟೆ ಆಯ್ತು ಕಣಪ್ಪ ಆಗಿ. ಅವರು ಆಲೆ ಊಟ ಮಾಡಿ ಮನೆ ಕಂಡ್ರು.
ಅತ್ತಮ್ಮ, ನಾಳೆಗೆ ಅನಿತಾ ಬರ್ತಾವಳೆ, ನನ್ನ ಫ್ರೆಂಡ್ ಫೋನ್ ಮಾಡಿ ಹೇಳ್ದ. ಬಿಡುವಾಗಿರೋ ಕಿಶೋರು ನೀವು ಕರ್ಕೊಂಬರಕ್ಕೆ ಹೇಳು, ಅವ್ನು ಹೋಗಲ್ಲ ಅಂದರೆ ನಾನೇ ಹೋಗಿ ಕರ್ಕೊಬತ್ತೀನಿ. ಅದು ಹೆಂಗೋ ಕಾಣೆ ಕಣಪ್ಪ, ಕೇಳ್ಬಿಟ್ಟು ಹೇಳ್ತೀನಿ. ಈಗ ಊಟ ಮಾಡು, ಊಟ ಬೇಡ ಅಂತ್ಯ, ಹಣ್ಣೇನಾರು ಕೊಡ್ಲೆ? ಸರಿ ಕಣತಮ್ಮ, ನೀನು ಒತ್ತರನೇ ಕಿಶೋರನ್ನ ಕೇಳ್ಬಿಟ್ಟು ನನ್ಗೆ ಹೇಳು, ನಾನು ಹೋಗಿ ಕರ್ಕೊಬರೋಕ್ಕೆ ಸರಿ ಹೋಯ್ತದೆ. ಆಮೇಲೆ ಪಾಪ ಬಸ್ರಿ ಹುಡುಗಿನ ಲತ್ತಿಸ್ತಾರೆ, ಇಲ್ಲಿ ಬಂದು ಇಳಿಯೋ ಹೊತ್ತಿಗೆ ಯಾರು ಕರ್ಕೊಬರ್ಬೇಕಲ್ವೇ? ಹಾಂ ಆಯಿತು ಕಣಪ್ಪ, ನಿಂಗೆ ಊಟ ಬೇಡ ಅಂದರೆ ಹೋಗಿ ಮನೆಗೆ ಹೋಗು. ಈ ಹಾಳು ಬಸ್ತಿ ಹುಡುಗ ಊರೆಲ್ಲ ಮನಿಕೊಂಡ್ರು ಇವನು ಮಾತ್ರ ಮನೆ ಕಡೆಗೆ ದಾರಿ ಸಿಗೋಕ್ಕಿಲ್ಲ. ಇನ್ನೇನು ಕುಡ್ದು ಆಡ್ಕೊಂಬತ್ತಾನು. ಯವ್ವ, ಇದೇನು ಇನ್ನೇ ಎದ್ದಿದ್ದಿ, ಮನೆ ಕಂಡಿಲ್ವೇ? ಇದೇನಿದು ಕುಡ್ಕ ಬಂದಿಲ್ವೇ? ಇಷ್ಟು ಚಂದಾಗಿ ಮಾತಾಡ್ತಾವನೆ. ನಿನ್ನೆ ಕಾಯ್ತಾ ಇದೆ ಕಣೋ ಕಿಶೋರ, ಬಾರ ಊಟಕ್ಕೆ. ಯವ್ವ, ನನಗೆ ಊಟ ಕೊಡೋಕ್ಕೆ ನೀನು ಸರ್ರಾತ್ರಿಗಂತ ಎದ್ದಿರ್ಬೇಕಿತ್ತೆ, ಹೋಗಿ ಮನಿಕೊಂಡಿರಾಗೋದು, ನನ್ನೇನು ಯಾಕೆ ಕಾಯ್ಕೊಂಡು ಕೂತಿದ್ದಿ? ಅಲ್ಲ ಕಣಪ್ಪ, ನಾನು ಹೋಗಿ ಮನಿಕೊಂಡ್ರೆ ನಿನ್ಗೆ ಯಾರು ಊಟಕ್ಕೆ ಇಕ್ಕೋರು? ಏನೇನು ನೆಂಡ್ರವಳ ಇಕ್ಕಕ್ಕೆ? ಈಗ ನಾನು ಹೋಗಿ ಮನಿಕೊಬಿಟ್ರೆ ಹೊಸ್ಕೊಂಡು ಮನಿಕಂಡೇನೋ? ಹ್ಞೂ ಸರಿ ಬಾ, ಕೈ ಕಾಲು ತೊಳ್ಕೊಂಡು. ಇದ್ಯಾಕವ್ವ ಹಂಗೆ ಬಿಟ್ಕೊಂಡು ಬಿಟ್ಟಂಗೆ ನಾನು ನೋಡ್ತಿದ್ದಿ, ಏನಾಯಿತು? ಅದು ಅದು ಏನಿಲ್ಲ ಕಣಪ್ಪ. ಹಾಂ, ನೀನು ಯಾಕಂಗೆ ನೋಡ್ತೀನಿ ಅಂತ ನನಗೂ ಗೊತ್ತು ಕಣೇಳು. ಇದೇನು ಕುಡ್ದು ಮಾತಾಡ್ತಾವನ, ಕುಡಿದೆ ಮಾತಾಡ್ತಾವನ, ಇಷ್ಟು ಮಟ್ಟ ಮಾತಾಡ್ತಾವನೆ ಅಂತ. ಹಾಂ ಹ್ಞೂ ಇಲ್ಲ ಕಣ್ಲ, ಗೊತ್ತು ಕಣ್ಬಿಡೆ. ಓ, ನೀನು ನನ್ನ ಅನುಮಾನ ಬಿದ್ದು ನೋಡೋದ್ರಾಗೆ ತಪ್ಪೇನಿಲ್ಲ ಕಣ. ದಿವಸ ಕುಡ್ಕೊಂಡು ಬರ್ತಿದ್ದವನು ಇವತ್ತೇ ನಿಂಗೆ ಬಂದೀವಿ ಅಂತ ನಿನಗೆ ಒಂಥರ ಅನುಮಾನ ಬೀಳ್ತಾ ಇದ್ದಿ. ಇರಲಿ ಬಿಡು, ನಾನೇ ಹೇಳ್ತೀನಿ ಬಾಯ್ಬಿಟ್ಟು. ನಾನು ಕುಡ್ದಿಲ್ಲ, ಇನ್ಮ್ಯಾಕೆ ಕುಡಿಯೋದು ಇಲ್ಲ, ಇನ್ಮ್ಯಾಕೆ ಎಲ್ಲ ಬಿಟ್ಬಿಟ್ಟು ಒಳ್ಳೆಯವನಾಗಬೇಕು ಅಂತ ತೀರ್ಮಾನ ಮಾಡೀವ್ನಿ. ಅದಕ್ಕೆ ಇವತ್ತೇ ಒಂದು ತೊಟ್ಟು ಬಾಯ್ಗಾಕ್ತಂಗೆ ಮನೆಗೆ ಬಂದೀವ್ನಿ. ಇಷ್ಟೊತ್ತನ ಕಂಡೋರಲ್ದಾಗೆ ಕೂಲಿ ಮಾಡ್ತಿದ್ದೆ ಕಣವ. ಇದೇನೋ ಕಿಶೋರ ಇಂಥ ಮಾತಂತಿ, ನೀನು ಕಂಡೋರಲ್ದ ಕೂಲಿಯಾ? ಅಯ್ಯೋ, ಈ ಊರ್ನಾಗ ನಿಮ್ಮ ಅಪ್ಪಂಗಿರೋ ಮರ್ಯಾದೆ ಏನೋ, ನೀನು ಮಾಡಿರೋ ಕೆಲಸ ಇಲ್ಲ. ನಾ ಕುಡಿಯೋದು ಬಿಟ್ಟೆ ಅಂದೆ ಸಂತೋಷ, ಹಂಗಂತ ಕೂಲಿ ಮಾಡೋದು ಯಾರಲ್ಲ ಹೇಳೋರು? ನಿನ್ಗೇನು ಲಣಿ ಬರ? ಯಾವ ನಾನೇನು ಈ ಊರ್ನಾಗ ಕೂಲಿ ಮಾಡ್ತಿರಲಿಲ್ಲ ಕಣೇಳು. ನಮ್ಮಪ್ಪ ಜಮೀನ್ದಾರ, ಅವ್ನ ಮರ್ಯಾದೆ ಹೋಗ್ಬಾರ್ದು ಅಂತ ನಂಗೂ ಗೊತ್ತದೆ. ನಾನು ಬೇರೆಯವ್ರನ್ನ ಕೂಲಿ ಮಾಡ್ತಿದ್ದೆ, ಅಲ್ಲಿ ಕೂಲಿ ಮುಗಿಸ್ಕೊಂಡು ಬರೋದು ಇಷ್ಟೊತ್ತಾಗೋಯ್ತು ಕಣೇಳು. ನನಗೂ ನಮ್ಮಪ್ಪ ಈ ಮರ್ಯಾದೆ ಬಗ್ಗೆ ಗಮನ ಅದೇ ಕಣಿವ. ಕುಡ್ದುಬಿಟ್ಟು ಮಾತಾಡ್ತಿದ್ದ ಅಂದ ತಕ್ಷಣ ಮಾನ ಮರ್ಯಾದೆಲ್ಲ ಬಿಟ್ಟಿದ್ದೀನಿ ಅಂತೆ. ಕೂಲಿ ಮಾಡೋದು ಹಣೆ ಬರ ಯಾಕಂತ ಯಾಕಂತಿ? ನಾನು ಮಾಡಿರೋ ಕೆಲಸಕ್ಕೆ ಇದು ಯಾವ ಶಿಕ್ಷೆ ಬಾ. ಆದ್ರೂ ಮಗ, ನೀನು ನಮ್ಮ ಕೆಲಸಗಳು ಅಚ್ಚುಕಟ್ಟಾಗಿ ಮಾಡೋರಾಯ್ತದೆ, ಅದನ್ನ ಬಿಟ್ಟು ಕಂಡೋರಲ್ದವ್ರು ಕೂಲಿ ಮಾಡಿ ಜೀವನ ಮಾಡಬೇಕಲ್ಲ. ಇವ ನಾನು ಮಾಡಿರೋ ತಪ್ಪನೆಲ್ಲ ನಮ್ಮಪ್ಪ ಯಾಕೆ ಸಂಸಗಂಟ ನಾನು ನಿನ್ನ ಹಿಂಗೆ ಮಾಡಬೇಕು ಅಂತ ನಿರ್ಧಾರ ಮಾಡೀನಿ. ಅಲ್ಲ ಕಣ್ಮಗ, ಇದೇನು ಹುಡುಗ ಅಂತ. ಓ ಸರಿ ಕಣಪ್ಪ, ಆದ್ರೂ ನೀನು ಈ ಕೆಲಸ ಮಾಡೋದು ನನಗೇನು ಒಪ್ಪಿಲ್ಲ.
ಏನು ಆಗಕ್ಕಿಲ್ಲ ಕಣ್ಬಾರು, ನನ್ನ ನೆಂಟರು ಬಂದ್ಮೇಕೆ ಅವಳಿಗೆ ವಿಷಯ ಗೊತ್ತಾದ್ರೆ ಖುಷಿ ಪಡ್ತಾಳೆ. ಏನೋ ಸತೀಶ, ನನಗೆ ಏನು ನಡೀತಾ ಇದೆ ಅಂತಲೇ ಅರ್ಥ ಆಯ್ತಿಲ್ಲ. ಹ್ಞೂ ಕಿಶೋರ, ನಾಳೆಗೆ ನಿನ್ನ ನೆಂಟರು ಬರ್ತಾವಳ ಕಣ್ಲ, ಸತೀಶ ಹಂಗಂದ. ಏನು ನಾಳೆ ಕನಿತ ಬರ್ತಾವಳ? ಇವ ಎಷ್ಟೊತ್ತು ಬರ್ತಾಳಂತೆ? ನಾನೇ ಹೋಗಿ ಕರ್ಕೊಬತ್ತೀನಿ. ಅವಳು ಎಷ್ಟೊತ್ತು ಬರ್ತಾಳೆ ಏನೋ ಅಂತ ಗೊತ್ತಿಲ್ಲ, ಸತೀಶನ್ನೇ ಕೇಳು ಹೇಳ್ತಾನೆ. ಸರಿ ಕಣಿವ, ನಾನು ಕೈ ಕಾಲು ತೊಳ್ಕೊಬತ್ತೀನಿ, ಒಟ್ಕೊಂಡು ಹಾಕಿಕ್ಕೋ. ಬೆಳಿಗ್ಗೆ ಒತ್ತರನೇ ಬೇಗ ಎದ್ದು ಅವಳನ್ನ ಕರ್ಕೊಬತ್ತೀನಿ. ಅವಳಿದ್ದಾಗ ಸ್ಯಾನೆ ನೋವು ಕೊಟ್ಟಿವ್ನಿ, ಈಗ ಅವಳ ಸಂದಾಕ್ ನೋಡ್ಕೋಬೇಕು ನಾನು. ಯವ್ವ, ಇದೇನು ಕನಸು ನನ್ಸು? ನನ್ನ ಮಗನ ಬಾಯಲ್ಲಿ ಇಂಥ ಮಾತ್ಕೊಳ್ಳೆ. ಯಾವ ದ್ಯಾವ್ರು ಇವನಿಗೆ ಬುದ್ಧಿ ಕೊಟ್ಟನೋ ಏನು ಕತೆ ಅಂತ ಕಾಣಲ್ಲ, ಹಿಂಗೆ ಮಾತಾಡ್ತಾವನೆ. ಏನೋ ನನ್ನ ಮಗ ಒಳ್ಳೆಯವನಾಗೋ ಇಲ್ಲ ಬುದ್ಧಿ ಬಂದು ಏನು ಕತೆ ಅಂತ ಗೊತ್ತಿಲ್ಲ. ನಾಲ್ಕು ಜನರ ಸಮಕ್ಕೆ ಈ ಮನೆ ಮಾನ ಮರ್ಯಾದೆ ಉಳಿಸ್ಕೊಂಡು ಹೋದರೆ ಸಾಕು ನನಗೆ.